Hukkeri-ನಗರದ ವಿವಿಧೆಡೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಚರಣೆ. hukkeri ನಗರದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸಾಪುರೆ ಧ್ವಜಾರೋಹಣ ಜರುಗಿಸಿ ಸಿಬ್ಬಂದಿಗಳಿಗೆ ಗಣರಾಜ್ಯೋತ್ಸವದ ಶುಭಾಶಯ ಕೋರಿದರು. ಆಡಳಿತ ಸೌಧದಲ್ಲಿ ತಹಶೀಲ್ದಾರ್ ಮಂಜುಳಾ ನಾಯಿಕ್ ಧ್ವಜಾರೋಹಣ ಜರುಗಿಸಿದರೆ, ಶಾಸಕ ನಿಖಿಲ್ ಕತ್ತಿ ಹಳೆ ಬಸ್ ನಿಲ್ದಾಣದ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ರಚಿಸಿದ ಸಂವಿಧಾನ ಇಡೀ ಜಗತ್ತಿಗೆ ಮಾರ್ಗದರ್ಶನ ನೀಡಿದೆ. ನಾವು ಅದರ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕು. ದೇಶದಲ್ಲಿ ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಸರ್ಕಾರದ ಯೋಜನೆ ತಲುಪಿಸುವಲ್ಲಿ ಯುವಕರು ಕಾರ್ಯನಿರ್ವಹಿಸಬೇಕಾಗಿದೆ. ಅದರಂತೆ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ ಎಂದರು.
ಎಲ್ಲರಿಗೂ ಗೊತ್ತಿದ್ದಂಗೆ ಇವತ್ತು ನಮ್ಮ ದೇಶ ಅತಿ ದೊಡ್ಡ ಡೆಮೋಕ್ರಸಿಯಾಗಿ, ವರ್ಲ್ಡಲ್ಲೇ ಅತಿ ದೊಡ್ಡ ಡೆಮೋಕ್ರಸಿಯಾಗಿ ಹೊರಹೊಮ್ಮಿದೆ. ಅದರ ಕಾರಣ ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರನ್ನು ಇವತ್ತು ನಾವೆಲ್ಲರೂ ನೆನೆಸ್ಕೋಬೇಕು, ಸ್ಮರಿಸಬೇಕು. ಯಾಕಂದ್ರೆ ಅವ್ರು ಕೊಟ್ಟಂತ ಮಾರ್ಗದರ್ಶನ, ಅವ್ರು ಕೊಟ್ಟಂತ ಕಾನ್ಸ್ಟಿಟ್ಯೂಷನ್ ನಲ್ಲಿ ನಾವು ಇವತ್ತಿನವರೆಗೆ ನಮ್ಮ ದೇಶದ ಬೆಳವಣಿಗೆಗೆ, ನಮ್ಮ ದೇಶದ ಹಿತಕ್ಕೆ ಕಾರಣೀಭೂತ ಆಗಿ ಅವರು ಮುಂದ್ ಬಂದು ನಮ್ಗೆ ಮಾರ್ಗದರ್ಶನ ಮಾಡಿಕೊಟ್ಟಿದ್ದಾರೆ. ಇವತ್ತು ಆ ನಿಟ್ಟಿನಲ್ಲಿ ನಡ್ಕೊಂಡು ನಾವು ಯಾವ ಯಾವ ಅಚೀವ್ಮೆಂಟ್ ಮಾಡಿದೀವಿ, ಅವರ ಕೊಟ್ಟಂತ ಮಾರ್ಗದರ್ಶನದಲ್ಲಿ ಆಗಿದೆ ಅಂತ ನಾ ಈ ವೇದಿಕೆ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ. ಅವರಿಗೆ ಸ್ಟ್ರೆಂಥನ್ ಮಾಡುವಂತ ಈ ಬರುವ ಹೊಸ ಸೆನ್ಸಸ್ ದಲ್ಲಿ ಇಕನಾಮಿಕ್ ಬೇಸ್ ಸೆನ್ಸಸ್ ಅನ್ನ ಮಾಡ್ಬೇಕಂತ ಈ ವೇದಿಕೆ ಮುಖಾಂತರ ಎಲ್ಲರಿಗೂ ಹೇಳಿ, ಮತ್ತೆ ಯುವಕರಿಗೂ ಇದನ್ನ ತಾವೆಲ್ಲರೂ ಕಲ್ತವ್ರದಿರಿ, ಕಲಿಯತ್ತೀರಿ, ತಾವು ತಮ್ಮ ಮನೆಯಲ್ಲೂ ಇದ್ರ ಬಗ್ಗೆ ಚರ್ಚೆ ಮಾಡಿ ಅದರ ಬಗ್ಗೆ ತಿಳ್ಕೊಂಡ್ರೆ ಬಹಳ ಒಳ್ಳೇದಾಗ.
ನಂತರ ಪುರಸಭೆ ಆವರಣದಲ್ಲಿ ಮುಖ್ಯಾಧಿಕಾರಿ ಕಿಶೋರ್ ಬೆನ್ನಿ ಧ್ವಜಾರೋಹಣ ನೆರವೇರಿಸಿದರು. ಹೊಸ ಬಸ್ ನಿಲ್ದಾಣದಲ್ಲಿ ಕಟ್ಟಡದ ಮೇಲೆ ರಾಜು ಬಾಗಲಕೋಟೆ, ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಜಯಗೌಡ ಪಾಟೀಲ್ ಬ್ಯಾಂಕ್ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿಸಿದರು. ಗಜಬರ್ವಾಡಿಯ ಸರ್ಕಾರಿ ಶಾಲೆಯಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಶಾಬುದ್ದೀನ್ ಮುಜಾವರ್, ಗಜ್ಬರ್ ಮುಜಾವರ್ ಮತ್ತು ಸರ್ಕಾರಿ ಉರ್ದು ಶಾಲೆಯಲ್ಲಿ ರಿಯಾಜ್ ಮುಲ್ಲಾ ಧ್ವಜಾರೋಹಣ ಜರುಗಿಸಿ ಮಕ್ಕಳಿಗೆ ಸಿಹಿ ಹಂಚಿದರು. ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಕ್ಯಾರ್ಗುಡ್ಡದ ಅಭಿನವ ಮಂಜುನಾಥ ಮಹಾರಾಜರ ಸಾನ್ನಿಧ್ಯದಲ್ಲಿ ತಾಲೂಕು ದಂಡಾಧಿಕಾರಿ ಮಂಜುಳಾ ನಾಯಿಕ್ ಧ್ವಜಾರೋಹಣ ಜರುಗಿಸಿ ಶಾಸಕ ನಿಖಿಲ್ ಕತ್ತಿ ವಿವಿಧ ಪಡೆಗಳಿಂದ ಪಥಸಂಚಲನೆಯ ಗೌರವ ಸ್ವೀಕರಿಸಿದರು. ತಹಶೀಲ್ದಾರರು ತಮ್ಮ ಸಂದೇಶ ವಾಚನದಲ್ಲಿ ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ರಚಿಸಿದ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿಯಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಲಭಿಸಿದ ನಂತರ ಅಂಬೇಡ್ಕರ್ ರವರ ಅಧ್ಯಕ್ಷತೆಯಲ್ಲಿ ರಚಿಸಿದ ಸಂವಿಧಾನ ಎಲ್ಲ ಜನಾಂಗದ ಜನರಿಗೆ ನ್ಯಾಯವನ್ನ ದೊರಕಿಸಿದ್ದಾರೆ ಎಂದರು.
ನಮ್ಮ ರಾಷ್ಟ್ರ ನಾಯಕರಿಗೆ, ವಿಶೇಷವಾಗಿ ನಮ್ಮ ದೇಶಕ್ಕೆ ಒಂದು ಸುವ್ಯವಸ್ಥಿತ ಸಂವಿಧಾನವನ್ನು ನೀಡಿದ ಮಹಾನ್ ನಾಯಕರಿಗೆ ನಾವು ಇದನ್ನು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹತ್ತೊಂಬತ್ತು ನಲವತ್ತೇಳರಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆದ ನಮ್ಮ ದೇಶಕ್ಕೆ ವ್ಯವಸ್ಥಿತವಾಗಿ ಸಂವಿಧಾನವೊಂದರ ಒಂದು ಅವಶ್ಯಕತೆ ಇತ್ತು. ಅದರ ಅಂಗವಾಗಿ ಒಂದು ಸಮಿತಿಯನ್ನು ರಚಿಸಲಾಯಿತು. ಅದೇನಪ್ಪಾ ಅಂತಂದ್ರೆ, ಈ ಸಮಿತಿಗೆ ಒಂದು ಮುಖ್ಯವಾಗಿ ಭಾರತ ರತ್ನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಅಧ್ಯಕ್ಷರನ್ನಾಗಿ ರಚನೆ ಮಾಡಲಾಯಿತು. ಈ ಸಂವಿಧಾನ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಜಾರಿಯಲ್ಲಿ ಬಂತು. ಸೊ ನಾವು ಭಾರತೀಯರು ನಮ್ಮ ಜನಪ್ರತಿನಿಧಿಗಳ ಮುಖಾಂತರ ನಮಗೊಂದು ಸಂವಿಧಾನವನ್ನು ರಚಿಸಿಕೊಂಡೆವು ಮತ್ತು ನಮ್ಮ ದೇಶವನ್ನು ಸಾರ್ವಭೌಮ, ಸ್ವಾತಂತ್ರ್ಯ, ಪ್ರಜಾತಂತ್ರ, ಜಾತ್ಯತೀತ ಗಣರಾಜ್ಯವಾಗಿ ಘೋಷಿಸಿಕೊಂಡೆವು. ಈ ಸಂವಿಧಾನವು ವಿಶ್ವದ ಅತಿ ದೊಡ್ಡ ಅತ್ಯುತ್ತಮ ಕಾಯ್ದೆಗಳ ಭಂಡಾರವಾಗಿದೆ ಮತ್ತು ಭಾರತ ಸಂವಿಧಾನವು ವಿಶ್ವರೂಪದ ಅಂಗವಾಗಿದೆ. ಬಂಧುಗಳೇ, ಈ
ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ಗಣ್ಯರು, ದೇಶಾಭಿಮಾನಿಗಳು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮಹಾರಾಜರಿಂದ ಆಶೀರ್ವಚನ ಜರುಗಿತು.
ಎಂಬುದು ಹುಲಿಯ ಹಾಲಿದ್ದಂತೆ. ಆ ಹಾಲನ್ನ ಕುಡಿದವನು ಗರ್ಜನೆಯನ್ನ ಮಾಡಲೇಬೇಕು ಅಂತ. ಅಂತ ಶಿಕ್ಷಣವನ್ನ ನಾವು ಪಡ್ಕೊಳ್ಬೇಕು. ಭಾರತದ ಸಂಸ್ಕೃತಿ ನಿನ್ನೆ ಮೊನ್ನೆದಲ್ಲ. ಈ ಪರಂಪರೆ ಸುಮಾರು ನಾಗರಿಕತೆಯನ್ನ ಹೊಂದಿರತಕ್ಕಂಥದ್ದು. ಏಳೇ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.